ಒಳಿತ ಅದು ಉಪಾಯ. ಗೌಡ್ರ ಒಂದು ನಿಮಿಷ ತಡ್ರಿ, ಒಳೆ ತನ ತಡ್ರಿ, ತಲೆಯಾಗ ಬರ್ಬೇಕಲ್ಲ ಅದು. ಗೌಡ್ರ ಅದಕ್ಕೆ ಹಿರಿಯರು ಹೇಳ್ಯಾರ, ಹಾಲಿಗೆ ಉಕ್ಕು ಬಾಳತ್ತ, ಶೆಟ್ರಿಗೆ ಬುದ್ಧಿ ಬಾಳತ್ತ. ಅದನ್ನು ಬರ್ಲಾಗ್ಯದ ಈಗ ಬುದ್ಧಿನು. ಒಂದ್ ಸ್ವಲ್ಪ ತಡ್ರಿ, ಬತ್ರಿ ಗೌಡ್ರ.
ಉತ್ತಮ ಮಗನ ಭಕ್ತರು ಉತ್ತಮ ಹಂಗೇಳು ಮಗನ.
ಏ ಅದು ಅಲ್ರಿ ವಿಚಾರ ಬತ್ತಂದೆ. ನೋಡ್ರಿ ಗೌಡ್ರ, ಹೆಂಗಾದ್ರೂ ಮಾಡಿ ನಿಮ್ಮ ಮಗನಿಗಿ ನಿಮ್ಮ ಸೊಸಿಗಿ ಜಗಳ ಹಚ್ಬಿಡನ್ರಿ. ಜಗಳ ಹಚ್ಚಾಗಿ ತವ್ರ ಮನೆಗೆ ಕಳಿಸಿ ಕೊಟ್ಟು ಬಿಟ್ರತ್ರಿ. ಆಮೇಲೆ ವರದಕ್ಷಿಣೆ ಬಂಗಾರ ತೊಗೊಂಡು ತಾನೇ ಬರ್ತಾನ್ರಿ. ಏ ಬೀರ,
ಇವತ್ತು ಬಂದರೆ ಸರಿ, ಎಲ್ಲದಿದ್ದರೆ ನಾಳೆನೆ ನನ್ನ ಮಗಳ ಮಗನಿಗೆ ಮತ್ತೊಂದು ಮದುವೆ.
ಹಲೋ ಡ್ಯಾಡಿ, ಏನೋ ಗಾಢವಾಗಿ ವಿಚಾರ ಮಾಡ್ತಾ ನಿಂತಿದ್ರಲ್ಲ?
ಗಾಢವಾಗಿ ಎಲ್ಲಪ್ಪ ದೊಡ್ಡವಾಗಿ ಮಾಡ್ಲಕತ್ತಿದ್ದೆವು ನಿಮ್ಮ ಬಗ್ಗೆಪ್ಪ, ನಿಮ್ಮ ಬಗ್ಗೆನೇ ವಿಚಾರ ಮಾಡ್ಲಕತ್ತಿದ್ದೆವು.
ಅದೇನ್ರಿ ಶೆಟ್ರೆ?
ಅದೇನಂತ ಕೇಳ್ತವಲ್ಲ ಯಪ್ಪ, ನಿಮ್ಮ ಧರ್ಮ ಪತ್ನಿಗೆ ಗೌಡ್ರು ಒಂದೆರಡು ಮಾತು ತಿಳುವಳಿಕೆ ಮಾತು ಹೇಳಿದ್ರಪ್ಪ. ಅಲ್ಲವ್ವ ತಂಗಿ, ಲಗ್ನ ಆಗಿ ಬಂದು ಒಂದು ಐದಾರು ತಿಂಗಳಾಯ್ತು, ಹಿಂಗಲ್ಲವ್ವ ಮನ್ಯಾಗ ಹಿಂಗ ಚಂದಾಗೆ ಸಂಸಾರ ಮಾಡ್ಬೇಕಂತ ಹೇಳಿದ್ರು. ಅದಕ್ಕೆ ನಿಮ್ಮ ಹೆಂಡತಿ ಏನಂದ್ಲು ಗೊತ್ತನು? ಏ ಮುದುಕ, ಬುದ್ಧಿ ಆಗ್ಲಿಕ್ಕಲ್ಲೇ ಅಲ್ಲ, ನೀನು ಸ್ವಲ್ಪ ನಾಚಿಕೆ ಅಬರು ಮಾನ ಮರ್ಯಾದೆ ಏನ್ರಿ ಆದೇನು?
ಯಾರಿಗ ಮಗನ?
ಏ ನಾ ಹೇಳ್ತಾನೆ ತಡ್ಕೋರಿ. ವರದಕ್ಷಿಣೆ ಬೇಕಾ? ವರದಕ್ಷಿಣ ಜೇರ ನಮ್ಮ ಅಣ್ಣತಮ್ಮರಿಗೆ ಒಟ್ಟರಿಗೆ ತಿಳಿಸಿದ್ರ ನೀನು ಹೆಣನೇ ತೊಗೊಂಡು ಬರ್ತಾನಂತ ಹೇಳಿ ಚಿಕ್ಕ ಸಿಕ್ಕಂಗ ಬಾಯಿ ಬಿಟ್ಟಳ್ರಿ ನಿಮ್ಮ ಧರ್ಮಪತಿ ಗೌಡ್ರಿಗೆ. ಅದು ನೋಡಿ ನನಗೆ ಯಾಕಂದ್ರೆ ಆಯ್ತ್ರಪ್ಪ, ಹಿಂಗೆ ಮಾತಾಡಬಾರ್ದಾಗಿತ್ರಿ, ಮಾತಾಡಬಾರ್ದಾಗಿತ್ತು.
ಅಪ್ಪಾಜಿ, ಈ ಗುಮಾಸ್ತರು ಹೇಳುವ ಮಾತು ನಿಜವೇ?
ಹೌದು ವಿಷಕಂಠ, ಬಡವರೆಂದು ಕರುಣೆ ತೋರಿ ನನ್ನ ಮನೆ ಸೊಸೆಯನ್ನಾಗಿ ಮಾಡಿಕೊಂಡಿದ್ದಕ್ಕೆ ನನಗೆ ಎದುರು ವಾದಿಸಿದ್ದಾಳೆ.
ಹೀಗಂದು ಮಾತನಾಡಿದಾಳೆ ನಂದ. ಏನಂದ ಸ್ವಾಮಿ? ಏನೇ ಬಡವರ ಮಗಳೆಂದು ಬಂಗಾರದ ಅರಮನೆಯಲ್ಲಿಟ್ರೆ ದೊಡ್ಡವರು ಅನ್ನದೇ ಗೌರವ ಕೊಡದೆ ಬಾಯಿಗೆ ಬಂದಂತೆ ಮಾತಾಡುವ ನಾಯಿ.
ಸ್ವಾಮಿ, ನೀವು ಏನ್ ಹೇಳ್ತಾ ಇದ್ದೀರಾ? ನಾನೇನು ಮಾತಾಡಿಲ್ಲ, ಯಾರ ಜೊತೆಗೆ ಮಾತಾಡಿದ್ದೀನಿ?
ಯವ್ವ ಗೌಡ ಶಾನಿ, ಎಟ್ಟು ಶಾಣೆ ಅದೀಯವ್ವ. ಅಲ್ಲ, ಗೌಡ್ರಿಗೆ ಇಟ್ಟು ತನ್ನ ಸಿಕ್ಕ ಸಿಕ್ಕಂಗೆ ಹ್ಯಾಂಗ ಬೇಕಾದಂಗೆ ಬಾಯಿಗೆ ಬಂದಂಗೆ ಮಾತಾಡಿದಿ. ಈಗೇನೂ ಇಲ್ಲ ಅಂತೇಳಿ ನಿನ್ನ ಗಂಡ ಬಂದು ಕೂಡ್ಲೆ ಎಷ್ಟು ಕರೆ ಹೇಳಕತ್ತಿದೆವ್ವಾ ಗೌಡ್ಶಾನಿ.
ಗುಮಾಸ್ತ್ರೆ, ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ. ನಾನೇನು ಮಾತಾಡಿದ್ದೀನಿ? ಈ ರೀತಿ ಮಾತಾಡಿ ನಮ್ಮ ಸಂಸಾರದಲ್ಲಿ ಹುಳು ಹಿಂಡಬೇಡಿ. ನಿಮ್ಮ ಕೈ ಮುಗಿತೀನಿ ಗುಮಾಸ್ತ್ರೆ.
ಲೇ ಹೆಣ್ಣೆ, ನೀನು ನಿನ್ನೆ ಮೊನ್ನೆ ಬಂದವಳು, ಸರಿ ಆಚೆ. ಸುಮ್ಮನೆ ಸುತ್ತು ಅರವತ್ತು ಹಳ್ಳಿಗೆ ದೊರೆಯಾಗಿ ಮೆರೆಯುತ್ತಿರುವ ನನ್ನ ತಂದೆ ನನಗೆ ಸುಳ್ಳು ಹೇಳುವರೆ? ಸುಮ್ಮನೆ ನಾನು ಕಟ್ಟಿದ ತಾಳಿಯನ್ನು ಬಿಚ್ಚಿಕೊಟ್ಟು ಹೊರಟೋಗಲಿಲ್ಲ.
ಸ್ವಾಮಿ, ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ. ನೋಡಿ, ವರದಕ್ಷಿಣೆ ವಿಷಯ ತಾನೆ, ಅದರ ಬಗ್ಗೆ ನಮ್ಮಣ್ಣ ಮಾತಾಡ್ತಾರೆ. ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ಅವರಾಗೆ ನಿಮ್ಗೆ ತಂದು ಕೊಡ್ತಾರೆ. ಆದ್ರೆ ನಿನ್ನ ತವರಿಗೆ ಹೊರಟು ಹೋಗುವಂತ ಮಾತ್ರ ಹೇಳ್ಬೇಡಿ. ನಿಮಗೆ ಕೈ ಮುಗಿತೀನಿ
ಏ, ಈ ನಿನ್ನ ಕಣ್ಣೀರಿನ ನಾಟಕ ನನ್ನ ಮುಂದೆ ತೋರಿಸಬೇಡ. ಹ್ಮ್ ಸುಮ್ಮನೆ ನಾನು ಕಟ್ಟಿದ ತಾಳಿಯನ್ನು ಬಿಚ್ಚಿಕೊಟ್ಟು ತ್ವರದಕ್ಷಿಣವರೆಗನೇ ಮತ್ತೆ ಮರಳಿ.
ಸ್ವಾಮಿ.
ಯವ್ವ ತಂಗಿ ಗೌಡ್ಶಾನಿ, ಸುಮ್ಮನೆ ಕಣ್ಣೀರು ಹಾಕೋತು ಅವ್ರ ಅಂದಂಗ ಅನಸ್ಗೋತು ಯಾಕೆ ಕುಂಡಿರ್ತೇವ? ಸುಮ್ಮ ಸೀದಾ ತವ್ರ ಮನೆಗೆ ಹೋಗಿ ನಿಮ್ಮ ಅಣ್ಣಗೆ ಹೇಳಿ ವರದಕ್ಷಿಣೆ ತೊಗೊಂಬಾರ ತಂಗಿ, ಯಾಕಿಟ್ಟೆಲ್ಲ ಈಗ ಕಿಲಾಪ್ ಮಾಡ್ಕೊಳಕತ್ತಿದಿ? ಹೋಗಿ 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 ಹೋಗಿ
ಆಯ್ತು ಗುಮಾಸ್ತರೇ, ನೀವು ಹೇಳಿದ ಹಾಗೆ ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ. ವರದಕ್ಷಿಣೆ ಬಗ್ಗೆ ನಾನು ನಮ್ಮ ಅಣ್ಣನಿಗೆ ಮಾತಾಡಿ ಏನಾದ್ರೂ ಒಂದು ನಿರ್ಧಾರ ಮಾಡ್ಕೊಂಡು ಮನೆಗೆ ಬರ್ತೀನಿ.
ತಾಯಿ ಹಡೆದೋಗ ನೆನೆಸೈತಿ ಜೀವ, ಕಟ್ಟಿದ ಕನಸುಗಳೆಲ್ಲ ಚೂರಾಯಿತವ್ವ. ತಾಯಿ ಹಡೆದೋಗ ನೆನೆಸೈತಿ ಜೀವ, ಕಟ್ಟಿದ ಕನಸುಗಳೆಲ್ಲ ಚೂರಾಯಿತವ್ವ. ಎದೆ ಜಲ್ಲಂತವ್ವ, ಎದೆ ಜಲ್ಲಂತವ್ವ, ತಾಯಿ ಹಡೆದೋಗ ನೆನೆಸೈತಿ ಜೀವ.
ಅಪ್ಪಾಜಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಇಟ್ಟು ಹೊರಗಡೆ ಹೋಗ್ಬಿಡ್ಲ?
ಹೋಗಿ ಹೋಗಿ, ಭಾಳ ತನಾಗ್ಯದ, ಬಂದು ಹೋಗಿ.
ಶೆಟ್ಟಿ, ನಾವು ಬಿಟ್ಟ ಬಾಣ ಹುಸಿಯಾಗಲಿಲ್ಲವೇ?
ನಾವೇನು ಇಬ್ರು ಇಬ್ಬರು ಕೂಡ್ದೆ ಅಂದ್ರೆ ಊರಾಗೇನು ಸಾಮಾನ್ಯ ಬಾಣ ಬಿಡ್ತೇವನು? ಎಲ್ಲಿ ಬಿಡ್ತೇವ ಅಲ್ಲಿ ಪೂರಾ ಸತ್ಯನಾಶ ಆಗ್ತದ.
ಶೆಟ್ಟಿ,
ಆದ್ರ ಶ್ರೀರಾಮಚಂದ್ರ ಬಿಟ್ಟಂಗ ಬಾಣ ನಂಬುದು. ಒಂದು ಗುರಿ ಇಟ್ಟೇವಂದ್ರ ಕಲಾಶೆ.
ಏ ಶೆಟ್ಟಿ, ಇದೇ ಖುಷಿಯಲ್ಲಿ ಪಿ ಎಸ್ ಐ ಚಕ್ರವರ್ತಿಯನ್ನು ಕರೆಸು, ಡ್ಯಾನ್ಸರ್ ಅನ್ನು ಕರೆದುಕೊಂಡು ಬಾ.
ಪಿ ಎಸ್ ಐ ಚಕ್ರವರ್ತಿ ಗೌಡ್ರ, ಡ್ಯಾನ್ಸರ್ ಕರ್ಕೊಂಡ್ ಬರ್ತೀನಿ ಕರೆ, ಮತ್ತೆ ನಿಮ್ಗೆ ಅದ್ರ ಜೊತೆ ಏನ್ರಿ ಬೇಕೇನು ಮತ್ತೆ?
ಒಂದು ಸ್ವಲ್ಪ ಡಿ ಎಸ್ ಬಿ ಬ್ಲಾಕ್ ತೊಗೊಂಡ್ ಬಾ ಮಗನ, ಅದ್ರಾಗ ನೀ ತುಸು ಕುಡಿಯಕತ್ತಿ, ನಾ ಹೆಚ್ಚಿ ಕುಡಿತೀನಿ.
ಹಾಂ, ಏ ನಾ ಕುಡಿಯೋದು ಬಿಟ್ಟಿನ್ರಪ್ಪ, ನೀವೇನು ಮಾಡ್ತೀರಿ ಮಾಡ್ರಿ.
ಹಾ,
ಅಲ್ಲ, ದಿನ ವಾಯ್ಸ್ ಕುಡಿತೀರಿ, ಇವತ್ತು ಯಾಕೆ ಡಿ ಎಸ್ ಪಿ ಬ್ಲಾಕ್?
ಏ ತಲೆ ಹಿಟ್ಟು ಮಗನ, ಹೋಗ್ ತೊಗೊಂಡ್ ಬಾ.
ಹ್ಞೂ ಆಯ್ತು ರೀ.